ಹಸುಗಳು ಇಲ್ಲಿ ನೋಡಿ, ಹಸುಗಳು ಇಲ್ಲಿ ಇಷ್ಟೇ ಉದ್ದ ಇರೋದು. ನಮ್ಮ ಕಡೆ ಹಸುಗಳು ತುಂಬ ಎತ್ತರಕ್ಕಿರ್ತವೆ ನೋಡಿ. ಅಲ್ಲಿ ನೋಡಿ, ಕುಳ್ಳು ಕುಳ್ಳು ಹಸು. ಈ ಕಡೆ ಎಲ್ಲ ಇಷ್ಟೇ
ಓರಿ ಇದು
ನೋಡಿ, ಈಟೇ ಇಟ್ಟು ಉದ್ದ. ಪಾಪ ಎದುರ್ಕೊಂಡು ಓಡ್ತಾವಲ್ಲಪ್ಪ ಯಾಕೋ. ನಮ್ಮ ಕಡೆ ತುಂಬ ಎತ್ತರ ಇದೆ. ಓಹೋ, ಯಾಕೋ ಮೋಟ ಗುದ್ದಕ್ ಬತ್ತಾ. ಬಸವ ಬಸವ ಅದು. ಹಾ, ಗುದ್ದಕ್ಕೆ ಬತ್ತದ ಅದು. ಗಾಬರಿ ಆಗೋಯ್ತು, ಇದು ಯಾರೋ ಹೊಸಬ್ರು ಇವರು, ನಮ್ಮ ಕಡೆಯವರಲ್ಲ ಇವರು, ನಮ್ಮನ್ನ ನೋಡೇ ಇಲ್ಲ ಇವರು, ಈ ತರ ಗಾಬರಿ ಆಗೋಯ್ತು ಅದಕ್ಕೆ. ಓಕೆ ಗೆಳೆಯರೇ, ಆಗುಂಬೆಯಿಂದ ಶೃಂಗೇರಿ ಪ್ರಯಾಣ. ತುಂಬಾ ಚಳಿ ಆಗ್ತಾ ಇದೆ. ಸೊ ಕೆಳಗಡೆ ಕುಂದಾಪುರದಲ್ಲಿ ಸೆಕೆ ಆಗ್ತಿತ್ತು ನೆನ್ನೆ. ಶೃಂಗೇರಿ 23 ಕಿಲೋಮೀಟರ್. ಇಲ್ಲೆಲ್ಲ ಚೆನ್ನಾಗೆ ಪ್ಯಾಕ್ ಮಾಡ್ಕೊಂಡ್ ಮಲ್ಕೋಬೇಕಾಯ್ತದೆ, ಯಾಕಂದ್ರೆ ಚಳಿ ಸ್ಟಾರ್ಟ್ ಆಯ್ತು. ಚಳಿ ನಮ್ಗೇನೋ ಈ ಕಡೆ ಬಂದು ಪ್ರಾಣಿ ಬಂದು ಆ ಕೋತಿಗಳ ಕಪ್ಪು ಕೋತಿ ನೋಡಿದ್ದೆ ಚಾನ್ಸು. ಯಾವ್ದು ಇದು?
ಇದು ಅದೇ ಯಾವ
ಒಂದು ಟೀ ಅಂಗಡಿ ಇದ್ರೆ ನೋಡೋಕೆ ಟೀ ಕುಡ್ಕೊಳ್ಳೋಣ. ಗಾರ್ಡನ್ ರೆಸ್ಟೋರೆಂಟ್ ಬೃಂದಾವನ ಅಂತ ಸಿಗುತ್ತಾ?
ಟೀ ಕಾಫಿ ಸಿಗುತ್ತೆ. ಹ್ಞೂ ಹ್ಞೂ
ಹಾಕಿದಾರ ಅಲ್ಲಿ ನೋಡು, ಗಾಡಿ ಇದೆ, ಬಂದ್ಬಿಡ್ತಾರೆ ಚಕ್ಕನೆ.
ಇಲ್ಲ ಇಲ್ಲ.
ಓಕೆ, ಇಲ್ಲೊಂದು ಟೀ ಹಾಕೊಳ್ತೀವಿ, ಯಾಕಂದ್ರೆ ತಲೆನೋವು ಬಂದ್ಬಿಡ್ತು. ಒಂದು ಟೀ ಕುಡಿ, ಟೀ ಇದೆಯಾ ಅಂತ ಕೇಳು ಫಸ್ಟ್. ನೋಡಿ, ಆಗುಂಬೆಲಿ 2 ಫಾಲ್ಸ್ ಇದೆ ಅಂತೆ. ಎರಡು ಚಿಕ್ಕ ಚಿಕ್ಕದು ಫಾಲ್ಸು, ಅದೇನು ದೊಡ್ಡ ಫಾಲ್ಸ್ ಅಲ್ಲ. ಒಂದು ದೊಡ್ಡದಿದೆ ಅಂತ ಹೇಳಿದ್ರು, ಬಟ್ 5 ಗಂಟೆಗೆ ಕ್ಲೋಸು. ಒಂದು 5 ಗಂಟೆ ಆಗೋಗಿತ್ತು, ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗಿಬಿಟ್ಟಿತ್ತು. ಹಾಗೆ ಮತ್ತೆ ಅಲ್ಲೊಂದು ವ್ಯೂ ಪಾಯಿಂಟ್ ಅದೇ ಅಂತ ಹೇಳಿದ್ರು. ಸೊ ಎರಡು ಕಡೆನೂ ಹೋಗ್ಬೇಕಂದ್ರೆ ಟೈಮು ಬಹಳ ಮುಖ್ಯ ಆಗುತ್ತೆ. ಸೊ ನನಗೆ ಟೈಮು ಸಾಲ್ತಾ ಇಲ್ಲ, ಆದ್ದರಿಂದ ಶೃಂಗೇರಿನೇ ಹೋಗ್ತಾ ಇದ್ದೀನಿ. ಸೊ ಆಗುಂಬೆಯಿಂದ ಸರಿಸುಮಾರು ಶೃಂಗೇರಿ ಒಂದು 25 ಕಿಲೋಮೀಟ್ರ್ ಅಂತರ ಇದೆ. ಈಗಾಗಲೇ 15 ಕಿಲೋಮೀಟ್ರ್ ಬಂದಿದ್ದೀನಿ, ಒಂದು 10 ಕಿಲೋಮೀಟ್ರ್ ಅನ್ಕೋತೀನಿ. ಸೊ ಶೃಂಗೇರಿ ಹೋಗಿ ಉಳಿದುಕೊಳ್ಳೋ ಒಂದು ವ್ಯವಸ್ಥೆ ಮಾಡಿಕೊಂಡು ನಾಳೆ ಬೆಳಿಗ್ಗೆ ಪ್ಲ್ಯಾನ್ ಮಾಡ್ತೀವಿ. ಯಾವ ಕಡೆ ಹೋಗ್ಬೇಕಪ್ಪ?
ಶೃಂಗೇರಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ರೈಟಾ?
ಹಾಂ, ರೈಟ್.
ಓಕೆ ನೋಡಿ, 14 ಕಿಲೋಮೀಟ್ರ್ ಹಾಕವ್ರೆ. ಬೇಕಾಗಿದ್ದಾರಂತೆ ಕೆಲ್ಸಕ್ಕೆ ಸೇರ್ಕೊಳ್ಳೋ ನೋಡತ್ತಾಗೆ ಫೋನ್ ಮಾಡ್ಬಿಟ್ಟು. ಆ ನಂಬರ್ ಫೋನ್ ಮಾಡಿದ್ರೆ ಕೆಲ್ಸಕ್ಕೆ ಸೇರ್ಸ್ಕೊತಾರಪ್ಪ ನಮ್ಮನ್ನ. ಇದು ಯಾವ್ದಿದು?
ಶೃಂಗೇರಿ
ಇದೇ 1 ಕಿಲೋಮೀಟ್ರ್ ಹಾಕವ್ರೆ.
13 ಕಿಲೋಮೀಟ್ರ್.
ಹಾಂ, 13.
ನಾವು ಈಗ ಅಲ್ಲಿ ಲೆಫ್ಟ್ಗೆ ಹೋಯ್ತಿದ್ರಲ್ಲ, ಆ ರೋಡಲ್ಲಿ ನಾವು ಬಂದಿದ್ದು.
ಹಾಂ, ಓ ನೀವು ಬಂದದ್ದಾ?
ಆ ಕಡೆಯಿಂದ ಹೊರನಾಡು ಕಡೆಯಿಂದ ಬಂದಿದ್ದು.
ಹೊರ್ನಾಡು ರೋಡ್ ಅದು.
ಕ್ಯಾತನ್ಮಕ್ಕಿ ಗುಡ್ಡ ಅದೆಲ್ಲ ನೋಡ್ಕೊಂಡ್ ಬರೋದು.
ಹಾಗಾದ್ರೆ ನಾವು ರಿಟರ್ನೇ ಬರ್ಬೇಕೈತೆ ಪುನಃ. ಹಿಂಗೆ ಹೋಗ್ಬೇಕಾರೆ ಹೊರ್ನಾಡು ಹೋಗ್ಬೇಕಾರೆ ಹಿಂಗೆ ಬರ್ಬೇಕಾ?
ಹಾಂ, ಇಲ್ಲಾಂದ್ರೆ ಅಲ್ಲಿಂದನೇ ಹಂಗೆ ಹೋಗ್ಬೋದಾ ಅಂತ ಚೆಕ್ ಮಾಡಿದ್ರೆ ಆಯ್ತು ಸಂಜೆ.
ಹಾಂ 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 ಹಾಂ, ನೀವು ಆ ರೋಡಲ್ಲಿ ಬಂದಿರೋದು.
ಹ್ಮ್
ಈಗ ನಮಗೆ ಕ್ಯಾತನಮಕ್ಕಿ ಗುಡ್ಡ ಮತ್ತು ಹೊರ್ನಾಡು ಇವೆಲ್ಲ ಸಿಕ್ಕಬೇಕು.
ಹ್ಮ್
ಅವೆರಡು ಕವರ್ ಮಾಡಲೇಬೇಕು.
ಹಾಂ.
ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಚಿಕ್ಕಮಗಳೂರು ನುಗ್ಗೋಣ. ಇನ್ನು ಬೆಳಿಗ್ಗೆನೆ ಅವೆರಡು. ಹಾಂ, ಕುಶಾಲನಗರದಲ್ಲಿ ಫುಲ್ ಟ್ಯಾಂಕ್ ಇತ್ತು ಪೆಟ್ರೋಲು. ನಾವು ಮುರುಡೇಶ್ವರ ಹೋಗಿ, ಇಲ್ಲ ಸಾರಿ, ನಾವು ಪಟ್ಲಾ ಬೆಟ್ಟದ ಮಾರ್ಗ ಏನೋ ಬಿಸ್ಲೆ ವ್ಯೂ ಪಾಯಿಂಟ್ ಇಳಿಗಿ ಪುತ್ತೂರು ಅಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡ್ಕೊಳ್ತೀವಿ ನಮ್ಮ ಮಾಸ್ಟರ್ ಮನೇಲಿ. ತದನಂತರ ಅಲ್ಲಿಂದ ಮಂಗಳೂರು ಮಾರ್ಗವಾಗಿ ಮುರುಡೇಶ್ವರ ಹೋಗಿ, ಮುರುಡೇಶ್ವರದಿಂದ ಮತ್ತೆ ಬೈಂದೂರು. ಸೊ ಬೈಂದೂರು ಬಂದು ತದನಂತರ ಅಲ್ಲಿಂದ ಕೊಲ್ಲೂರು ಹೋಗಿ, ಕೊಲ್ಲೂರಿಂದ ಆಗುಂಬೆ ಬಂದು, ಆಗುಂಬೆಯಿಂದ ಶೃಂಗೇರಿ ಹೋಗ್ತಾ ಇದ್ದೀವಿ. ಸೊ ಫುಲ್ ಟ್ಯಾಂಕ್ ಪೆಟ್ರೋಲ್ ಇತ್ತು, ಈಗ ಕಡಿಮೆ ಆಗಿದೆ. ಫುಲ್ಲು ಎಂಡಿಂಗ್ ಸ್ಟೇಜ್ಗೆ ಬಂದೈತೆ, ನೋಡೋಣ ಇನ್ನೂ ಎಷ್ಟು ಕಿಲೋಮೀಟ್ರ್ ಬರುತ್ತೆ ಅಂತ ಗೊತ್ತಿಲ್ಲ. ಆದರೆ ಈ ಬೈಕ್ ಇದೆಯಲ್ಲ, ಈ ಬೈಕು ಒಳ್ಳೆ ಮೈಲೇಜ್ ಕೊಡ್ತದೆ. ಅದಕ್ಕೋಸ್ಕರ ಈ ಬೈಕನ್ನು ನಾನು ತೆಗೆದುಕೊಂಡು ಬಂದೆ. ಇನ್ನೊಂದು ಬೈಕ್ ಇತ್ತು, ಅದಕ್ಕಿಂತ ಇದು ಬೆಸ್ಟು ಅನಿಸ್ತು. ಇದು ಬಂದು ಬಜಾಜ್ CT 110, ಒಳ್ಳೆ ಕಿಂಗ್ ಇದು. ನಮ್ಗೆ ಚೆನ್ನಾಗದಪ್ಪ, ಬೇರೆಯವ್ರಿಗೆ ಹೆಂಗೇನೋ ಗೊತ್ತಿಲ್ಲ, ನಮ್ಗೆ ಓಕೆ. ಎಷ್ಟು ದೂರ ಬೇಕಾದ್ರೂ ಆರಾಮಾಗಿ ಹೋಗ್ತದೆ, ಆಮೇಲೆ ಮೈಲೇಜ್ ಕೊಡುತ್ತೆ.
ನೋಡೋಣ. ಬೆಳಗ್ಗೆನಾಗ ಹೊರನಾಡು, ಆಮೇಲೆ ಇನ್ಯಾವುದು ಕ್ಯಾತನಮಕ್ಕಿ ಗುಡ್ಡ, ಹಾಗೆ ಚಿಕ್ಕಮಗಳೂರು ಹೊಡೆದು ಬಿಡ್ತೀವಿ. ಮತ್ತೆ ಚಿಕ್ಕಮಗಳೂರಿಗೆ ರಿಟರ್ನ್ ಬರ್ಬೇಕೇನೋ ಕಣ ಈ ಕಡೆನೆ.
ಇಲ್ಲ, ಆ ಕಡೆ ಹಂಗೆ ಹೋಗ್ಬೋದು.
ಹೋಗ್ಬೋದಾ? ಅರೆ ದೂರ ಆಗ್ಬೋದು ಬಹುಶಃ. ನೋಡೋಣ, ಅಲ್ಲಿ ಪ್ಲ್ಯಾನ್ ಮಾಡೋಣ. ಇದು ಯಾವ್ಯಾವುದು? ಶೃಂಗೇರಿ 12, ಸಿರಿಮನೆ ಫಾಲ್ಸು. ವಾವ್, ಬಾಳೆಹೊನ್ನೂರು ನೋಡಿ, ಇಲ್ಲಿ ಸಿರಿಮನೆ ಫಾಲ್ಸ್ ಸಿಗುತ್ತೆ. ಇದೊಂದು ನಾನು ಗೂಗಲ್ ಅರ್ಥಲ್ಲಿ ಚೆಕ್ ಮಾಡ್ತೀನಿ. ಸಿರಿಮನೆ ಫಾಲ್ಸ್ ಸಿಕ್ಕಿದ್ರೆ ಸೊ ಬೆಳಗ್ಗೆ ಈ ಭಾಗ ಬರಬೇಕಾದ್ರೆ ಕವರ್ ಮಾಡ್ತೀನಿ. ಎಷ್ಟಾಕಿದ ಕಿಲೋಮೀಟ್ರಲ್ಲಿ ಸಿರಿಮನೆ ಫಾಲ್ಸು?
12 13 ಕಿಲೋಮೀಟರ್.
ಓ ಹೌದಾ, 15 ಇತ್ತು ಅನ್ಸುತ್ತೆ. ನನಗೆ ರಾಣಿಜರಿ ಇಂಪಾರ್ಟೆಂಟು. ರಾಣಿಜರಿ ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ನಮ್ಮ ಹುಡುಗ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ನೋಡೋಣ, ಒಂದು ಪ್ರಯತ್ನ ಮಾಡೋಣ. ಬಿಟ್ಟರೆ ನಮ್ಮ ಪುಣ್ಯ. ಕಳಸ ಕಳಸ ಪಕ್ಕ ಬರ್ತದೆ ರಾಣಿಜರಿ. ನನಗೆ ರಾಣಿಜರಿ ಏನೋ ವ್ಯೂ ಪಾಯಿಂಟ್ ಇದೆ ನೋಡಿ, ಹೆಂಗ ಕಾಣುತ್ತೆ ಗೊತ್ತಾ, ಸುಂದರವಾಗಿದೆ, ಅತಿ ಸುಂದರವಾದಂತಹ ಸ್ಥಳ. ಈಗಾಗಲೇ ಮರಡಿಗುಡ್ಡೆ, ಕ್ಷಮೆ ಇರಲಿ, ಮುರುಡೇಶ್ವರ. ನಾನು ಮರಡಿಗುಡ್ಡೆ ಅನ್ನೋದೇ ಬರ್ತದೆ ನನ್ನ ಮೈಂಡಲ್ಲಿ. ಮುರುಡೇಶ್ವರ ವಿಡಿಯೋನ ಪ್ರಸಾರ ಮಾಡಿರ್ತೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ. ನೋಡ ನಾಯಿಯ ನಲ್ಲೂರು, ಆ ನಾಯಿ ನೋಡಿ ಹೆಂಗ ಅಡ್ಡ ಬಂತು. ಓ, ಎಲ್ಲೋ ನಮ್ಮ ಕಡೆ ನಾಯಿ ಏನಾಗದೆ ಅದು. ಈ ಕಡೆ ಕೆಲವು ನಾಯಿಗಳು ಹಿಂಗೆ ಒಂಥರ ಅವೇನು ಮಾಡಲ್ಲ, ಬತ್ತಾವೆ, ಬೊಗಳುತ್ತವೆ. ಇಲ್ಲೆಲ್ಲ ಕುಳ್ಳು ಹಸು. ನಮ್ಮ ಕಡೆ ಈ ಥರ ಹಸು ಇಲ್ವೇ ಇಲ್ಲ, ಎಲ್ಲ ಕುಳ್ಳು ಇಷ್ಟೇ, ಇನ್ನು ಎತ್ತರಕ್ಕೆ ಬೆಳೆಯಲ್ಲ. ಇದೇ ಕಳ್ಳಾಡ್ತದ
ಯಾರು
ಗಾಡಿ. ಸರಿಯಾಗಿ ಕೂತ್ಕೋ.
ಸರಿಯಾಗಿ ಕೂತಿದ್ದೀನಲ್ಲ,
ಯಾಕೆ ಶೇಕ್ ಆಯ್ತದಲ್ಲ ಗಾಡಿ ಮತ್ತೆ?
ರೋಡ್ ಹಂಗೈತಲ್ಲ.
ಹಾಂ, ರೋಡ ಓಕೆ, ಇನ್ನೇನು ಒಂದು 8 ಕಿಲೋಮೀಟ್ರ್ ಅಂತರ. ಸೊ ಶೃಂಗೇರಿ ಹತ್ತತ್ರ ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನೀರು ನೋಡಿ. ಹತ್ತತ್ರ ಶೃಂಗೇರಿ ಬಂದುಬಿಟ್ಟಿದ್ದೀನಿ. ಓ, ಇಲ್ಲೆಲ್ಲ ರೂಮ್ಸ್ಗಳು ಸಿಗುತ್ತೆ ಗುರು. ಓಕೆ, ಯಾವ ರೋಡಲ್ಲಿದ್ದೀನಿ ಏನೋ ಒಂದು ಗೊತ್ತಿಲ್ಲ, ಒಟ್ಟು ಶೃಂಗೇರಿ ಅಂತೂ ರೀಚ್ ಆಗಿದ್ದೀವಿ. ಯಾವ ಕಡೆಪ್ಪ? ಲೆಫ್ಟಾ? ಓ, ಇಲ್ಲೆಲ್ಲ ಕೊಠಡಿಗಳು ಸಿಗುತ್ತೆ. ಕತ್ಲಾಗೋಯ್ತು ಗುರು ನಾವು ಬಂದು ಸೇರೋದ್ರೊಳಗೆ. ಓ, ಈ ಮರಗಳೆಲ್ಲ ಕಡ್ದಾಕ್ತಾ ಇದಾರೆ ಇಲ್ಲಿ, ಎಲ್ಲ ನೀಲಗಿರಿ ಮರ. ಅಯ್ಯೋ, ಇದೆಲ್ಲ ಬೇರೆ ರೋಡ್ಗೆ ಎತ್ಕೊಯ್ತದಲ್ಲಪ್ಪ. ಕತ್ಲಾಗೋಯ್ತು. ಸರಿ ಸುಮಾರು 6:30 ಸಮಯ. ಓಕೆ, ಅಯ್ಯಯ್ಯೋ, ಇದೇ ಶೃಂಗೇರಿ
ಲೆಫ್ಟು.
ಅಲ್ಲವರಾ? ಲೆಫ್ಟಾ?
ಹಾಂ,
ಓ, ಹಾಂ, ಶೃಂಗೇರಿ ಸಾರದೆ. ಏನಪ್ಪ ಇಲ್ಲಿ ಯಾವುದೋ ಪೆಟ್ರೋಲ್ ಬಂಕ್ ಅದ. ರೂಮ್ ಎಲ್ಲಿದ್ಯಾ?
ಹೋಗ್ಬೇಕು, ಒಳಗಡೆಗೆ ಹೋಗ್ಬೇಕು ದೇವಸ್ಥಾನದ ಹತ್ರಕ್ಕೆ.
ಅದೇ ಹೆಂಗೆ ಹಿಂಗ್ಯಾ?
ಹಾಂ,
ಪಾ, ಒಂದು ರೂಮ್ ಬೇಕಪ್ಪ ನನಗೆ ಫಸ್ಟು. ತುಂಬ ಮೈ ಕೈ ಎಲ್ಲ ನೋವು, ಕೈ ಕಾಲೆಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ಬಿಟ್ಟಿದೆ.
ರೂಮ್ ಸಿಕ್ಬಿಟ್ರೆ ಸಾಕು, ಸಿಗದೆ ಹೋದ್ರೆ ಕಷ್ಟ ಆಗುತ್ತೆ. ಯಾವ ಕಡೆಪ್ಪ?
ಮುಂದೆ ಮುಂದೆ ಇನ್ನು ಮುಂದೆ.
ಹಾಂ, ಹೋಗ್ಬಿಟ್ಟು. ಓ, ಶೃಂಗೇರಿ ದೊಡ್ಡದಾಗೈತೆ ಗುರು ಇದು ಊರು. ಇದು ಇಂಟರ್ನೆಟಲ್ಲಿ ಅಷ್ಟೊಂದು ಇದೇ ಕಾಣೋದಿಲ್ಲ ಸ್ಪಷ್ಟವಾಗಿ.
ಇಲ್ಲಿ ಬಲ್ದ ಕಡೆ.
ಬಲಕ ಬಲಗ.
ಹಾ
ಓಹೋ, ಸ್ವಲ್ಪ ರೋಡ್ ರೆಡಿ ಮಾಡ್ಸ್ರಪ್ಪ ಇಲ್ಲೆಲ್ಲ. ಇದೇನು ಆದಿ ಚುಂಚನಗಿರಿ ಮಹಾಸಂಸ್ಥಾನ ಮಠ, ಅದೇ ರೋಡಲ್ಲಿ ಬರ್ಬೋದಿತ್ತಲ್ಲ.
ಹಾ ಸಂಸ್ಥಾನ ಮಠ
ಯಾವ ಕಡೆ?
ಸ್ಟ್ರೈಟು.
ಆ ರೋಡೇ ಕರ್ಕೊಂಬತ್ತೈತಿ ಇಲ್ಲಿಗೆ, ಬಳಸ್ಕೊ ಬಂದ್ ಬೇಗ. ಇಲ್ಲೆಲ್ಲ ಬಂದಿದೀಯಾ?
ಹಾ ಇಲ್ಲಿ ಬಂದಿದೆ, ಅಲ್ಲೆಲ್ಲ ಬಂದಿಲ್ಲ.
ಹಾಂ ಹಾಂ,
ಆ ಗಲ್ಲಿ ಒಳಗೆಲ್ಲ ನೈಟಲ್ಲಿ ಅಲ್ಲೆಲ್ಲಿ ಬರಕೈತೆ ನೈಟ್ ಅದು. ನಾವು ಹೈವೇಲೆ ಬಂದಿದ್ದೆ ಮೊದ್ಲು.
ಒಟ್ಟು ಇದು ಅಡ್ರೆಸ್ ಗೊತ್ತು ತಾನೆ?
ಇವಾಗ ಹಿಂಗೈತೆ, ಮೊದ್ಲು ರೋಡ್ ರೆಡಿ ಮಾಡಿದ್ದಿಲ್ಲ, ಎಲ್ಲ ಕಿತ್ತೋಗಿತ್ತು ರೋಡ್.
ಹಾಂ, ದೇವಸ್ಥಾನಕ್ಕೆ ಹೋಯ್ತಾ ಇದ್ದಮ್ಮ.
ಹಾ
ಹಾಂ, ಆಮೇಲೆ ಎಲ್ಲೆಲ್ಲ ಸುತ್ತಬಿಟ್ಟು ಪುನಃ ಹಿಂದಕ್ಕೆ ಬಂದವಂತ.
ಇಲ್ಲ ಇಲ್ಲ
ಇನ್ನು ಎಷ್ಟು ದೂರ ಹೋಗ್ಬೇಕು? ನಾವು ಶೃಂಗೇರಿ ಬಿಟ್ಟು ಹೋಗ್ತಾ ಇದೀವಿ ಕಣ.
ಇಲ್ಲ, ಅದೇನೆ ಶೃಂಗೇರಿ ಅಂತಾನೆ ಇರೋದು ಇಲ್ಲಿ.
ಅಲ್ಲ, ದೇವಸ್ಥಾನಕ್ಕೆ ಎಷ್ಟು ದೂರ ಹೋಗ್ಬೇಕು? ಅಯ್ಯೋ ದೇವ್ರೆ, ನೋಡೋಣಪ್ಪ ಒಂದ್ಸಲ.
ನೋಡ್ತೀನಿ ನೋಡ್ತೀನಿ, ಓಪನ್ ಮಾಡಿದ್ದೀನಿ, ಓಪನ್ ಮಾಡಿ ಮುಂದೆ ಹೋಗ್ಬೇಕತ್ತೇನೆ, ಮುಂದೆ ಹೋಗ್ಬೇಕು, ಮುಂದೆ ಹೋಗಿ ಮತ್ತೆ ರೈಟಿಗೆ ಬರ್ಬೇಕಲ್ಲಿ.
ವಾ, ಹಾಂ, ಅಯ್ಯೋ,
ಮುಂದೆ ಹೋಗಿದ್ರೆ ಆಯ್ತಿದ್ದ ಅಂತ ರೈಟ್. ಮುಂದೆ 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 ನಡ್ರಿ ನಡ್ರಿ, ಇಲ್ಲಲ್ಲ ಮುಂದೆ ಮುಂದೆನೆ
ಓ ಅಪ್ಪ, ನಾವು ಶೃಂಗೇರಿನೇ ಬಿಟ್ಟು ಹೋಗ್ತಾ ಇದೀವಿ. ಯಾರನ್ನಾರು ಕೇಳೋಣ ಬಾ.
ಅಲ್ಲ, ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿಗೆ ಹಾಕಿರೋ ದೇವಸ್ಥಾನಕ್ಕೆ ಹಾಕಿರೋದು.
ಹೌದಾ?
ಹ್ಞೂ ಇಲ್ಲಿ ಇಲ್ಲಿ ಮುಂದೆ ಒಂದು ಇದೈತೆ ನೋಡ್ರಿ.
ಸರಿ, ಒಂದು ನಿಮಿಷ ಕೇಳೇ ಬಿಡೋಣ. ಯಾಕೆ ಸರ್, ಟೆಂಪಲ್ ಎಲ್ಲಿದೆ?
ರೈಟು ರೈಟ್
ಹಾಂ, ಓಕೆ, thank you. ಹ್ಞೂ ಸರಿ, ಸುಮ್ಮನೆ ಯಾಕೆ ಒಂದ್ಸಲ ಕೇಳ್ಕೊಬಿಡೋಣ. ಈ ಮ್ಯಾಪ್ ಒಂದೊಂದ್ಸಲ ದಾರಿ ತಪ್ಪಿಸ್ಬಿಡುತ್ತಪ್ಪ.
ಇಲ್ಲ,
ಹಾಂ
ಒಳಗಡೆ ಇರೋದು ದೇವಸ್ಥಾನ.
ಹಾಂ ಹಾಂ ಹಾಂ,
ಇದೆಲ್ಲ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು.
ಓಕೆ.
ಇದೇ ಬೈಕ್ ಎಲ್ಲ ನಿಲ್ಸ್ಕೊಂಡವ್ರ.
ಹ್ಮ್.
ಇದೇನೇ ಇವ್ರ ಕತೆಗಳು ಈ ಹುಡುಗರದು.
ಬೈಕೆಲ್ಲ ಇಲ್ಲಿ ಕ್ರಿಕೆಟ್ ಆಡ್ತಾರೆ.
ರೋಡಲ್ಲಿ ಹಿಂಗೆ ನಿಲ್ಸ್ಕೊಂಬಿಟ್ರೆ ಆಯ್ತಾ?
ರೈಟ್ ರೈಟ್, ಬಲ್ದಕ್ಕಾಡಿ ಬಲ್ದಕ್ಕಾಡಿ, ಮತ್ತೆ ಇಲ್ಲಿ ಬಲ್ದಕ್ಕಾಡಿ.
ಇಲ್ಲ,
ಹಾಂ.
ಏನಪ್ಪ ಹಿಂಗದ ಇದು?
ಹ್ಮ್.
ಅಡುಗೆ ಇದ್ದಂಗದಲ್ಲ.
ಹ್ಮ್. Engineer plan.
ನನ್ನ ಪ್ರಕಾರ ಅಲ್ಲೊಂದು ರೋಡ್ ಇತ್ತು, ಆ ಕಡೆನೇ ರೋಡ್ ಇತ್ತು.
ಹಾಂ
ನಾವು ಬಳಸ್ತಾವೆ.
ಹಾಂ, ನಾವು ಲೆಫ್ಟಿಗೆ ಬರೋ, ನಾವು ಅಲ್ಲಿ ಸ್ಟಾರ್ಟಿಂಗ್ ತಗೊಂಡೋಲ್ಲ ಲೆಫ್ಟ್ಗೆ, ಅಲ್ಲೇ ಮುಂದೆ ಹೋಗಿ ಅಲ್ಲೇ ರೈಟ್ ಲೆಫ್ಟ್
ಅದೇ ಹೇಳಲ್ಲ, ಅಲ್ಲೇ ಇತ್ತು. ನನ್ಗೆ ಡೌಟ್ ಆಯ್ತು ನನಗೆ ಆಗುವೆ.
ಎಲ್ಲಲ್ಲ, ಹೈವೇಲಿ ಹೈವೇಲಿ.
ನೋಡ, ಒಂದ್ ರೌಂಡೇ ಸುತ್ತಬಿಟ್ಮಲ್ಲ.
ಹ್ಮ್.
ಇದೇ ರೋಡಲ್ಲಿ ಬಂದಿದ್ದು ನಾವು, ಗೊತ್ತಾ? ಈ ರೋಡಲ್ಲಿ ಹೆಂಗ್ ಬಂದು ಆ ಕಡೆ ಬಂದು ಆ ಕಡೆ ಹೊಡ್ಕೊಂಡ್ವಿ. ಒಂದ್ ರೌಂಡ್ ಸುತ್ತಾ ಇದೆ.
ನಾವು ಆ ಕಡೆನೇ ಬಂದಿಲ್ಲ, ಹಂಗೆ ಬಂದಿದ್ದೀವಿ, ಈ ಕಡೆ ಬಂದಿಲ್ಲ.
ಹಾ, ಎಲ್ಲಿ ದೇವಸ್ಥಾನಕ್ಕೆ ಬಂತ ನೋಡಪ್ಪ.
ದೇವಸ್ಥಾನ ಇನ್ನೂ ಸ್ವಲ್ಪ ಹೋಗ್ಬೇಕು, ಇನ್ನು ಮುಂದೆ ಹೋಗ್ಬೇಕು.
ಛೇ,
ಅಲ್ಲೇ ಒಳಗಡೆ ಇರೋ ದೇವಸ್ಥಾನ.
ಅಲ್ಲೇ ಓದದ್ದು ನಾವು. ಅದರ <laughs> ಇದೊಂಥರ ಚೆನ್ನಾಗೈತೆ ಗುರು. ಅದಾ ದೇವಸ್ಥಾನ?
ಹಾಂ,
ಅದೇ ಒಳ್ಳೆ ಚರ್ಚ್ ಇದ್ದಂಗೆ ಅದಲ್ಲಪ್ಪ ಅದು.
ಅದಲ್ಲ,
ಮಸೀದಿಯ ಚರ್ಚು?
ಮಸೀದಿ ಅದು.
ಹಾ, ಮಸೀದಿ ಅದು.
ಮುಂದೆ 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 ಮುಂದೆ.
ಆ ಕಡೆ ಒಂದ್ರು. ಅಯ್ಯೋ ಭಗವಂತ, ಅದೇ ರೋಡ್ಗೆ ಬಂದು ಸೇರ್ಕೊಂಡ್ಬೇಕಣ.
ಹ್ಞೂ, ಲೆಫ್ಟ್ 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 ಲೆಫ್ಟ್.
ಅಯ್ಯೋ ಶಿವ, ನಾವು ಆ ರೋಡಲ್ಲಿ ಹೋದ್ವಿ ಆ ಕಡೆ.
ನೋಡ್ಕೊಳ್ರಪ್ಪ, ಮುಂದಿನ ವಿಡಿಯೋ ಹಾಕ್ತೀನಿ. ನೋಡಿ, ಶೃಂಗೇರಿ ದೇವಸ್ಥಾನದ ರಸ್ತೆಯನ್ನ ಅನುಸರಿಸಿ ಹೋಗ್ತಾ ಇದ್ದೀವಿ. ಶೃಂಗೇರಿಗೆ ಆಗಮಿಸಿದೀವಿ. ಸೊ ಒಂದು ರೌಂಡ್ ಸುತ್ತಬಿಟ್ವಿ ನಾವು. ಆಗ್ಲೇ ಕರೆಕ್ಟಾಗಿ ರೌಂಡ್ ಸ್ಟ್ರೈಟಾಗಿ ಬಂದಿದ್ವಿ. ಓ, ಇಲ್ಲಿ ಜನ ರಸ್ ಆಗ್ತಾ ಇದ್ದಾರೆ ಗುರು. ನಮ್ಗೆ ಉಳಿದುಕೊಳ್ಳುವ ವ್ಯವಸ್ಥೆ ಬೇಕು, ಸಿಗುತ್ತಾ ಇಲ್ವಾ ಅದೇ ಬೇಜಾರೀಗ. ರೂಮ್ಸು ಅದು ಸಿಗಲ್ಲ ಅಂದಾಗ ನಾವು 2000 3000 ಕೊಟ್ಟೆ ರೂಮ್ ಮಾಡ್ಕೋಬೇಕಾಯ್ತದೆ. ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ವಿಧಿ ಇಲ್ಲ. ನಾವು ಬೆಟ್ಟದಲ್ಲಿ ನೋಡ್ತೀವಲ್ಲ, ಪ್ರವಾಸಿಗರು ಪಾಪ ಬಂದು ಭಾಳ ಕಷ್ಟಪಡ್ತಾರೆ ಅವರು. ಇನ್ನು ಮುಂದೆ ಆ ಥರ ಸಮಸ್ಯೆ ಇರಲ್ಲ ಅಂತ ಅಂದ್ಕೋತೀನಿ. ಯಾಕಂದ್ರೆ ಓ ಬ್ಯೂಟಿಫುಲ್ ಆಗಿದೆ ಗುರು ಅವರ ದೇವಸ್ಥಾನ. ಇಲ್ಲಿಂದ ಅಲ್ಲಿ ತನಕ ಕಟ್ಟಿದ್ದಾರೆ. ಇದು ನಿಜವಾದ ಶ್ರಮ ಇದು. Great great great. Wow, Sringeri Sharadambe. Wow, super super brother, ಅದ್ಭುತವಾಗಿದೆ ದೇವಸ್ಥಾನ. What a beautiful beautiful. ನನಗಂತೂ ಭಾಳ ಇಷ್ಟ ಆಯಿತು ದೇವಸ್ಥಾನ. ಎಲ್ಲಿಗೋಗ್ಬೇಕಾ?
ಅಲ್ಲಿ ನೋಡ್ರಿ, ನಾಡ ಕಚೇರಿ ಅದರದು.
ಹಾಂ,
ನಾವು ಈ ಕಡೆಯಿಂದ ಬಂದಿದ್ದು.
ಓ ಕನ್ಫ್ಯೂಸ್ ಆಗ್ಬಿಟ್ಟೆ ಬಿಡು.
ರೂಮ್ ಬೇಕಿತ್ತಣ್ಣ? ಇಲ್ಲ ಅಣ್ಣ, ಅಲ್ಲೇ ಆಡಳಿತ ಕಚೇರಿ.
ಎಲ್ಲಿದ?
ಹಾಂ
ವಾ, ಇಲ್ಲ ಅಂತ ಬರ್ತಾರೆ
ಹಾಂ, ಮತ್ತೆ ಅಲ್ಲೊಂದು ಮುಂದೆ ಒಂದು ಹೋಗಿ ಕೇಳಿದ ನಾವು.
ನೋಡ ಅಲ್ಲಿ ವಿಚಾರ್ಸ.
ಏನು ನೋ ರೂಮ್ ಎನ್ಕ್ವೈರಿ. ಅಲ್ಲೇ ಅಲ್ಲೇ ಮುಂದೆ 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 ಅಲ್ಲೇ ಲೆಫ್ಟ್ ಶ್ರೀರಾಮ್ ಅಂತ ಐತಲ್ಲ, ಇಲ್ಲಿ ಇಲ್ಲಿ ಮುಂದೆ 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 ಮುಂದೆ.
ಹಾಂ,
ಮುಂದೆ ಮುಂದೆ, ಹಾಂ ಅದೇ.
ಓಡು ಓಡು, ಬೇಗ ಓಡು,
ಶಾಂಪು.
ಬೇಗ ಹೋಗು ಬೇಗ. ಗಾಡಿ ಇಲ್ಲ ಕದ ಗಾಡಿ. ನೋಡಿ, ಒಂದು ಕೊಠಡಿ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀನಿ. ಇವನೇನಪ್ಪ ಇವ ಇಲ್ಲೇ ನಿಂತವನೆ, ಹೋಗಿ ಕೇಳೋದು ಬಿಟ್ಬಿಟ್ಟು. ಇದೇಕೆ
ಅಲ್ಲಿ ಆಲ್ರೆಡಿ ಕ್ಯೂವರೇ ಹೋಗ್ಬೇಕು, ನೀವೇ ಹೋಗ್ಬೇಕು ಒಳಗಡೆ.
ನಾನೇ ನೋಡಿ ಸರ್, ಇವಾಗ ಮಾಡ್ಕೊಳ್ತೀನಿ. ನೀನು ಅಮೌಂಟ್ ಪೇ ಮಾಡ್ಬೇಕಾದ್ರೆ ಹೇಳು, ನಾನು ಹೊರಗಡೆ ಇರ್ತೀನಿ. ಈ ಕಡೆ ಬಂದ್ಬಿಡ. ಬಂದು ಇಲ್ಲಿ ಒಂದು ಕೊಠಡಿಯ ವ್ಯವಸ್ಥೆ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ವಸತಿ ಅಂತ ಹಾಕಿದ್ದಾರೆ ನೋಡಿ. ಇಲ್ಲಿ ಕೊಠಡಿಯ ಒಂದು ವ್ಯವಸ್ಥೆಯನ್ನ ಕೊಡ್ತಾರೆ. ಸೊ ದೇವಸ್ಥಾನದ ವತಿಯಿಂದ ನಿಮ್ಗೆ ಅಡ್ರೆಸ್ ಬೇಕಂದ್ರೆ ನೋಡಿ, ಇಲ್ಲಿ ದೇವಸ್ಥಾನದ ಈ ಗೋಪುರ ಏನಿದೆ, ಗೋಪುರದ ಪಕ್ಕನೇ ನೋಡಿ ಇಲ್ಲಿ ರೂಮ್ನ ವ್ಯವಸ್ಥೆ ಇದೆ. ಸೊ ಕೇವಲ 100 ರು ಹಣವನ್ನ ತೆಗೆದುಕೊಂಡಿರ್ತಾರೆ. ಸೊ ಏನು ದೇವಸ್ಥಾನ ಎದುರುಗಡೆ ಇದೆ ಹೋಗಿ ಅಂತ ಹೇಳಿದ್ದಾರೆ. ಸೊ ಎಲ್ಲಿ ಅಂತ ಗೊತ್ತಿಲ್ಲ ನಮ್ಗೆ. ವಿದ್ಯಾಭಾರತಿ ಸ್ಟ್ರೈಟ್ ಹಿಂಗೆ ಕೆಳಗಡೆನಾ ಎಡಗಡೆ
ಇಲ್ಲಿ ಇಲ್ಲಿ ಎಡದ ಕಡೆ, ಮುಂದೆ ಮುಂದೆ ಬಲದ ಕಡೆ ಇದೆ ಮುಂದೆ.
ಸ್ಟ್ರೈಟ್ ಹೋಗಿ,
ಇಲ್ಲೇನೆ.
ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗಿ ಅಂದ್ರಲ್ಲ.
ಹ್ಞೂ, ಇದೇನೆ ಲೆಫ್ಟು.
ಲಾಡ್ಜು ಏನು ಹೆಸರು
ಇಲ್ಲಿ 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 ಇಲ್ಲೇ ಇದೆ.
ಇದ? ಶಂಕರ ಸದನ.
ಹ್ಞೂ,
ಯಾವುದು ಇಲ್ಲಿ ಕರೆಂಟ್ ಇಲ್ವಲ್ಲಪ್ಪ. ಹಾಂ
ಗಾಡಿ ಒಳಕ್ಕೆ ಹಾಕ್ಬಿಡು.
ಹಾಕಣ ಫಸ್ಟ್, ನಡಿ ರೂಮ್ ಮಾಡ್ಕೊ.
ನೋಡಿ, ದೇವಸ್ಥಾನದ ಎದುರುಗಡೆ ಇಲ್ಲಿ ಶಂಕರ ಸದನ ಅಂದ್ಬಿಟ್ಟು ಒಂದು ರೂಮ್ ಕೊಟ್ಟಿದ್ದಾರೆ. ಸೊ ಫಸ್ಟು ರೂಮ್ ಸೇರ್ಕೊಂಡ್ಬಿಡ್ತೀವಿ. ಏನೇನು ಹೇಳ್ತಾರಲ್ಲಪ್ಪ. ಇಲ್ಲೇನಾ
ಹಾ, ಇದೆ ಇದೆ.
ಸರ್ ಗಾಡಿ ಹಾಕ್ಬೋದಾ ಇಲ್ಲಿ? ಗುರುಗಳೇ, ಗಾಡಿ ಇಲ್ಲಿ ಹಾಕ್ಬೋದಾ?
ಹಾಕು, ಸೈಡ್ಗೆ ಹಾಕಿ, ಇನ್ನು ಮುಂದೆ ಹಾಕಿ.
ಇನ್ನು ಮುಂದೆ ಅಂದ್ರೆ ಅಲ್ಲ.
ಹಾಂ, ಇಲ್ಲಿ ಯಾರು ಬರ್ಲಾಕ ಒಳಕಾಯ್ತು.
ಹೌದಾ? ಮತ್ತೆ ಹೋಗ್ತೀವಿ ಊಟಕ್ಕೆಲ್ಲ.
ಹಾಂ, ಬರೋ ಬಿಟ್ಟು.
ಹಾಂ, ಏನು ನಿಮ್ಮ ಹೆಸರು?
ನಾವಲ್ಲ, ನಾವು ಇಲ್ಲೇ ಕೆಲಸಕ್ಕಿರೋದು.
ಕೆಲ್ಸಕ್ಕಿರೋರಾ?
ಹಾಂ, ಮಠದಲ್ಲಿ.
ಓಕೆ ಓಕೆ. ಹಾಂ, ಮೇಲೆ ಹತ್ಬೇಕಾ? ಓಕೆ, ಮೇಲ್ಕ್ ಹಾಕ್ಬಿಟ್ರಲ್ಲಪ್ಪ ನಮ್ಮನ್ನ. ಅಯ್ಯಪ್ಪ, ಎಷ್ಟನೇ ನಂಬರಪ್ಪ? 17. ಅಯ್ಯಪ್ಪ, ಸಾಕಾಗ್ಬಿಟ್ಟಿದೆ. ಓ, ಏನಪ್ಪ 100 ರೂಪಾಯಿ ಈ ರೀತಿ ವ್ಯವಸ್ಥೆ. ವಾಶ್ರೂಮ್ ಇಲ್ವಲ್ಲ?
ಓ, ಕೆಳಗಡೆ ಇರಬೇಕು, ಇಲ್ಲ ಆ ಕಡೆ ಸೈಡ್ ಇರುತ್ತೆ.
ನೋಡಿ, ಈ ರೀತಿ ಇದೆ, ವಾಶ್ರೂಮ್ ಇಲ್ಲ. ಸೊ ನೋಡ್ತೀವಿ, ಚೆಕ್ ಮಾಡ್ತೀವಿ. ಓ, ಅಲ್ಲಿದೆ ಡೆಡ್ ಎಂಡ್. ಓಕೆ.